ಬಂದಿರತಕ್ಕಂಥ ಎಲ್ಲ ಪೋಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ನಮ್ಮ ಸಂಸ್ಥೆ ಐದು ವರ್ಷಗಳ ಕಾಲ ಯಶಸ್ವಿಯಾಗಿ ಹಲವಾರು ವಿದ್ಯಾರ್ಥಿಗಳು ಇವತ್ತು ಕನ್ನಡ, ತೆಲುಗು, ತಮಿಳು ಎಲ್ಲ ಮೂರು ನಾಲ್ಕು ಭಾಷೆಯಲ್ಲಿ ಇವತ್ತು ಅಭಿನಯಿಸ್ತಾ ಇದ್ದಾರೆ. ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ನಮ್ಮ ಸಂಸ್ಥೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇವತ್ತು ಇಂಡಿಪೆಂಡೆಂಟಾಗಿ ಡೈರೆಕ್ಟರ್ಗಳಾಗಿ ಅವ್ರ ಸಿನಿಮಾಗಳೀಗ ನೆಕ್ಸ್ಟ್ ಮಂತ್ ರಿಲೀಸ್ಗೂ ರೆಡಿ ಆಗ್ತಾ ಇದ್ದಾವೆ. ಸೊ ಈ ಥರದ ಒಂದು ನಿಟ್ಟಿನಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ಕೊಂಬಂದು ಈಗ ಆರನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇಷ್ಟು ಯಶಸ್ವಿಯಾಗಿ ನಮ್ಮ ಸಂಸ್ಥೆ ನಡೆಯೋದಕ್ಕೆ ಕಾರಣ ಅಥವಾ ನಾನು ಅಥವಾ Shivamani ಸರೋ, ಹಿಂದೆ ಇದ್ದಂಥ ಪ್ರಾಂಶುಪಾಲರಾಗಿರ್ತಕ್ಕಂಥ ನಾರಾಯಣ್ ಸರೋ ಅಲ್ಲ, ಪ್ರತಿಯೊಬ್ಬ ಟೀಚರು ತುಂಬ ಶ್ರಮವಹಿಸಿ ಶ್ರದ್ಧೆಯಿಂದ ಇದು ನನ್ನ ಸಂಸ್ಥೆ, ಇದು ನನ್ನ ಸಂಸ್ಥೆ, ಇದು ನಾವೆಲ್ಲರೂ ಒಟ್ಟುಗೂಡಿ ಕನ್ನಡ ಚಿತ್ರರಂಗದಲ್ಲಿ ಅಥವಾ ಕರ್ನಾಟಕದಲ್ಲಿ ಒಂದು ಉತ್ತಮ ಸಂಸ್ಥೆಯಾಗಿ ಮಾಡಬೇಕಿದು. ಇದು ಹಣಕ್ಕಾಗಿ ಮಾಡೋದಲ್ಲ, ಇದು ಚಿತ್ರರಂಗಕ್ಕಾಗಿ ಮಾಡೋಂಥದ್ದು. ಇಲ್ಲಿಂದ ಹೋದಂಥ ವಿದ್ಯಾರ್ಥಿಗಳು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ವಾಲ್ಟರ್ ಸರ್ ಇರ್ಬೋದು, ಅವ್ರಿಗಿರ್ತಕ್ಕಂಥ ಸರ್ ಹೇಳಿದ್ರು ಎಷ್ಟು ವರ್ಷಗಳ ಅನುಭವ, ನಲವತ್ತು ವರ್ಷಗಳ ಅನುಭವ. ಸಾಧಾರಣ ನಮ್ಮ ವಯಸ್ಸಷ್ಟು ನನಗೂ ಕೂಡ ಗುರುಗಳವರು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದಿಂದ ನನಗೂ ಕೂಡ ಗುರುಗಳವರು, ನನಗೂ ವರ್ಕ್ಶಾಪ್ ಮಾಡಿದ್ದಾರೆ. ಸೊ ಅಂಥ ದೊಡ್ಡ ಒಬ್ಬ ಗುರುಗಳು ಈ ಸಂಸ್ಥೆ ಕಟ್ಟಂಥ ಸಮಯದಲ್ಲಿ ಸರ್ ನೀವು ಬರಬೇಕು ಅಂದಾಗ ಹಿಂದೆ ಮುಂದೆ ಮಾತಾಡಲಿಲ್ಲ, ನಾನು ಬರ್ತೀನಿ ಶ್ರೀನಿವಾಸ್ ಅಂತ ಹೇಳಿದ್ರು. ಆವತ್ತು ಏನು ಮಾತು ಕೊಟ್ಟರು ಇವತ್ತು ಕೂಡ ನನ್ನ ಬೆನ್ನಿಂದ ಹಂಗೆ ನಿಂತ್ಕೊಂಡು ಇವತ್ತು ನನ್ನ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಸರ್. ಆ್ಯಕ್ಚುಲಿ ಅವರು ಇವತ್ತು ಕರ್ನಾಟಕದಲ್ಲಿ ಇರಲಿಲ್ಲ, ಅವರು ನಿಮ್ಮಗಳಿಗೋಸ್ಕರ ಬಂದಿದ್ದಾರೆ. ಅವ್ರು ಹೊರಗಡೆಯಿಂದ ನಾರ್ತ್ ಇಂಡಿಯಾದಲ್ಲಿ ಮೈಮ್ ವರ್ಕ್ಶಾಪ್ ಇತ್ತು ವಾರಣಾಸಿಯಲ್ಲಿ. ಇವತ್ತು ಹೋಗಲೇಬೇಕು ನಾನು, ನಮ್ಮ ವಿದ್ಯಾರ್ಥಿಗಳ ನಾಟಕ ಇದೆ, ಹೊಸ ವಿದ್ಯಾರ್ಥಿಗಳು ಇವತ್ತು ಬರ್ತಾ ಇದ್ದಾರೆ, ಆ ಕಾರ್ಯಕ್ರಮ ನಾನು ತಪ್ಪಿಸ್ಕೊಂಬಾರ್ದು ಅಂತೇಳಿ ಫ್ಲೈಟ್ ಬುಕ್ ಮಾಡ್ಕೊಂಡು ಎಮರ್ಜೆನ್ಸಿಯಲ್ಲಿ ಬಂದಿದ್ದಾರೆ. ಅದಕ್ಕೆ ಮಧ್ಯಾಹ್ನ ಬಂದು ತಲುಪಿದ್ರು ಅವರು, ಇಲ್ಲಿ ನೇರವಾಗಿ ಇಲ್ಲೇ ಬಂದಿದ್ದಾರೆ. ದಯವಿಟ್ಟು ಅವ್ರಿಗೆ ಸೀತಾರಾಮ್ ಸರ್ ಕಡೆಯಿಂದ ಒಂದು ಪುಷ್ಪಗುಚ್ಛನ ನೀಡಬೇಕಾಗಿ ನಾನು ಕೇಳ್ಕೊಂತೀನಿ sir. Thank you sir, please sir.
ಹಾಗೆ ನಿರ್ದೇಶಕರಾದ ಸೇನ್ ಪ್ರಕಾಶ್ ಅವರು ದಯವಿಟ್ಟು ಬರಬೇಕು. ಅವರು ಸುಮಾರು ಐದಾರು ಸಿನಿಮಾಗಳು ಅವೇ ಪಾಸ್ ಆಗಲಿರ್ಬೋದು. ಹಾಗೆ ಮೆಗಾ ಸೀರಿಯಲ್ಸು ನಾಲ್ಕೈದು ಸಿನಿಮಾ ಪ್ರೊಡ್ಯೂಸ್ ಮಾಡಿ ಡೈರೆಕ್ಟ್ ಮಾಡಿದ್ದಾರೆ. ಅಂಬಾರಿ ಅಂತ ಅಂದ್ಬಿಟ್ಟು ಯೋಗಿ ಅವ್ರನ್ನ ಹಾಕೊಂಡು ಮೊನ್ನೆ ಒಂದು ಸಿನಿಮಾ ಮಾಡಿದ್ರು. ಅದನ್ನು ನಿರ್ಮಾಪಕರು ಕೂಡ ಅವರು, ನಿರ್ದೇಶಕರು ಕೂಡ ಅವರು. ಅವರು ಕೂಡ ನಮ್ಮ ಸಂಸ್ಥೆಯಲ್ಲಿ ಪ್ರಾರಂಭದಿಂದ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಕೂಡ ಸರ್ಗೆ ಒಂದು ಬೊಕ್ಕೆ ಕೊಟ್ಟು ಅವ್ರಿಗೊಂದು ವಿಶ್ ಮಾಡ್ಬೇಕು ಸರ್. ಕುಂಫು ಚಂದ್ರು ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬೆಂಡ್ ತೆಗಿತಾರೆ ಅಂತಾರಲ್ಲ ಅವರು. ಓಕೆ, ನಿಮ್ಮ ಮಾಸ್ಟ್ರು ನನ್ನ ತಮ್ಮ ಇದ್ದಾಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನನ್ನ ಊರಿನಲ್ಲಿ ನಾನು ನೋಡಿದೆ, ಒಂದು ಸಣ್ಣ ಹುಡುಗ ಇದೇ ಥರ ಕೂದಲು ಬಿಟ್ಕೊಂಡು ಹೂ ಹಾ ಹೂ ಹಾ ಅಂತ ಇದ್ರು. ನಾನು ಯಾರಪ್ಪ ಇದು, ಯಾರೋ ಬ್ರೂಸ್ಲಿನೋ ಜೆಟ್ಲಿನೋ ಬಂದಂಗಿದಾರಲ್ಲ ಅಂತೇಳಿ ಕಣ್ಣು ಅಗಲಿಸಿ ನೋಡಿದೆ. ಕಾರಣ ಏನು ಅಂತಂದರೆ, ಅದೇ ಮಾಲೂರಿನಲ್ಲಿ ನಂದು ಟೈಕೊಂಡೋ ಕ್ಲಾಸ್ ಇತ್ತು. ನನ್ನ ಗುರುಗಳು ಶಾಂತರಾಮ್ ಸರ್ ಅಂತೇಳಿ, ಅವ್ರ ಹತ್ರ ನಾನು ಸೆಕೆಂಡ್ ಹ್ಯಾಂಡ್ ಬ್ಲ್ಯಾಕ್ ಬೆಲ್ಟ್ ಮಾಡಿ ಅವ್ರ ಹತ್ರ ಶಿಷ್ಯವೃತ್ತಿ ಮುಗಿಸಿ ಕ್ಲಾಸಸ್ ಮಾಡಬೇಕಾದ್ರೆ, ಯಾರಪ್ಪ ನನಗೆ ಕಾಂಪಿಟೇಟರ್ ಯಾರೋ ಬಂದು ಕ್ಲಾಸ್ ಓಪನ್ ಮಾಡೋರಲ್ಲ ಅಂತೇಳಿ ನಾವು ನೋಡಿದ್ವಿ. ಅಲ್ಲಿ ಇವರು ಗುರುಗಳ ಜೊತೆ ನಾಗರಾಜ್ ಅಂತೇಳಿ ಇವರು ಗುರುಗಳು ಅವ್ರ ಹತ್ರ ಅಸಿಸ್ಟೆಂಟಾಗಿ ಮಾಡ್ತಾಯಿದ್ರು. ಅವತ್ತು ನಾನು ತುಂಬ ಇಂಪ್ರೆಸ್ ಆದೆ. ಏನಕ್ಕೆ ಅಂದರೆ ಜಿಮ್ನಾಸ್ಟಿಕ್ಕು ಸಿನಿಮಾಗಳಲ್ಲಿ ನೋಡಿದ್ದೆ ನಾನು, ಇವರು ಲೈವಾಗಿ ಮಾಡ್ತಾಯಿದ್ರು, ಅಷ್ಟು ಅದ್ಭುತವಾಗಿ ಜಿಮ್ನಾಸ್ಟಿಕ್ ಮಾಡ್ತಾಯಿದ್ರು. ಅದೇ ಹುಡುಗ ಎರಡು ಸಾವಿರನೇ ಇಸ್ವಿ ಆದಮೇಲೆ ಕನ್ನಡ ಚಿತ್ರರಂಗಕ್ಕೆ ಫೈಟ್ರಾಗಿ ಅಸೋಸಿಯೇಷನ್ಗೆ ಬರ್ತಾರೆ. ಎಲ್ಲ ಫೈಟ್ರಸು, ಫೈಟ್ ಮಾಸ್ಟರ್ಸು, ಸೀನಿಯರ್ಸ್ ಇವ್ರನ್ನ ನೋಡಿ ಎದ್ದು ನಿಂತು ಕ್ಲಾಪ್ಸ್ ಮಾಡ್ತಾರೆ ಸೆಲೆಕ್ಷನ್ ಕಮಿಟಿಯಲ್ಲಿ. ಓಕೆ, ಇವರು ಬಂದ ಮೇಲೆ ಸುಮಾರು ಒಂಬೈನೂರ ಐವತ್ತು ಸಿನಿಮಾಗಳಿಗೆ ಇವರು ಸ್ಟಂಟ್ ಮ್ಯಾನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಲ್ಯಾಂಗ್ವೇಜಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತೇನು top fight master thriller Manju ಇರ್ಬೋದು, ಕೆ ಡಿ ವೆಂಕಟೇಶ್ ಇರ್ಬೋದು, ಕೌರವ್ ವೆಂಕಟೇಶ್ ಇರ್ಬೋದು ಇವತ್ತು, ಆಮೇಲೆ ಇವರು ಸಮಕಾಲೀನ ನಮ್ಮ ಡ್ಯಾನಿ ಇರ್ಬೋದು, ರವಿವರ್ಮ ಇರ್ಬೋದು, ಯಾರೇ ಸೂಪರ್ ಸ್ಟಾರ್ಗಳು ಹಾಕೊಂಡು ಮಾಡಿದ್ರು ಸೆಂಟ್ರ್ ಪೊಸಿಷನ್ ಮಾಡ್ತಾ ಇದ್ದೆ ನಿಮ್ಮ ಚಂದ್ರು ಮಾಸ್ಟ್ರು. ಸೊ ಅಷ್ಟು ಅದ್ಭುತವಾದ ಪ್ರತಿಭೆ ಚಂದ್ರು. ಇವರು ನಮ್ಮ ಸಂಸ್ಥೆಯಲ್ಲಿ ಇನ್ಸ್ಟಿಟ್ಯೂಟ್ ಓಪನ್ ಮಾಡ್ತಾಯಿದ್ದೀನಿ ಚಂದ್ರು, ನೀನು ಬರಬೇಕು ಅಂತಂದಾಗ ಏನು ಎತ್ತ ಯಾಕೆ ಅಂತ ಕೇಳಲಿಲ್ಲ. ಯಾವಾಗ ಬರಬೇಕಂತ ಹೇಳಿ ಮಾಸ್ಟರ್, ನಾನು ಬರ್ತೀನಿ ಅಂತಂದರು. ಅವತ್ತಿಂದ ಇವತ್ತುವರೆಗೂ ಕೂಡ ನಾನು ಕರೆದಾಗ ಅದೇ ಎನರ್ಜಿ, ಅದೇ ಸಪೋರ್ಟ್ ಇದೆ. Thank you Chandru, thank you so much, God bless you. Okay, ಹಾಗೆ ನಮ್ಮ ಸಂಸ್ಥೆಯಲ್ಲಿ ಯೋಗ ಮೆಡಿಟೇಷನ್ ಇದೆ ಸರ್, ಯೋಗ ಕೂಡ ಇದೆ ನಮ್ಮಲ್ಲಿ. ಹುಡುಗರಿಗೆ ತುಂಬ ಟೆನ್ಷನ್ನು, ಮೊಬೈಲ್ಗಳಿಂದ ತುಂಬ ಇವತ್ತು ಪ್ರೆಷರ್ ಜಾಸ್ತಿ ಆಗಿರುತ್ತೆ. ಸೊ ಮೆಡಿಟೇಷನ್ ಕೂಡ ಇರುತ್ತೆ ನಮ್ಮಲ್ಲಿ. ನಮ್ಮ ಅವಿನಾಶ್ ಅವರು ಕೂಡ ಇಂಟರ್ನ್ಯಾಷನಲ್ ಯೋಗ ಚಾಂಪಿಯನ್ ಅವರು, ಎರಡು ಮೂರು ಸಾರಿ ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದಾರೆ. ಸೊ ಅವರು ಕೂಡ ನಮ್ಮ ಸಂಸ್ಥೆಯಲ್ಲಿ ಯೋಗವನ್ನು ಮತ್ತು ಮೆಡಿಟೇಷನ್ನ ಮಾಡಿಸ್ತಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. Shivamani ಸರ್. ಹಾಗೆ ನಮ್ಮ ಸಂಸ್ಥೆಯ ಎಡಿಟರ್ ಆಗಿರ್ತಕ್ಕಂಥ ಮಂಜು ಅವರು ವೇದಿಕೆ ಮೇಲೆ ಬರಬೇಕು. ಇವರು ಟಿ ವಿ ನೈನ್ ಸಂಸ್ಥೆಯಲ್ಲಿ ಹತ್ತು ವರ್ಷಗಳ ಕಾಲ ಚೀಫ್ ಎಡಿಟರಾಗಿ ಕೆಲಸ ಮಾಡಿದ್ದಾರೆ. ಇವರು ನಮ್ಮ ಸಂಸ್ಥೆಗೆ ಇವತ್ತು ವಿಶೇಷವಾಗಿ ಬಂದು ಇವತ್ತು ನಮ್ಮ ಎಲ್ಲ ವಿದ್ಯಾರ್ಥಿಗಳ ನಿರ್ದೇಶಕರು ಮಾಡಿದಂಥ, ನಿರ್ದೇಶನ ಡಿಪಾರ್ಟ್ಮೆಂಟ್ ಅವರು ಮಾಡಿದಂಥ ಶಾರ್ಟ್ ಫಿಲಮ್ಸ್ ಇರ್ಬೋದು, ಮತ್ತು ಆ್ಯಕ್ಟಿಂಗ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಕ್ಕಂಥ ಶಾರ್ಟ್ ಸ್ಕಿಟ್ಸ್ ಇರ್ಬೋದು, ಅದು ಯಾವುದೇ ತೊಗೊಂಡೋಗಿ ಕೊಟ್ಟರು ಕೂಡ ತುಂಬ ಅತ್ಯದ್ಭುತವಾಗಿ ಎಡಿಟ್ ಮಾಡಿ ಇವತ್ತು ಅವ್ರಿಗೆ ಅವ್ರಿಗೆ ತೋರಿಸ್ಕೊಡ್ತಾರೆ ಅವ್ರಿಗೆ ಯಾವ್ಯಾವ ರೀತಿ ಇವತ್ತು ಮಾಡಬೇಕು ಸಿನಿಮಾ ಅಂತೇಳಿ. Thank you ಮಂಜು ಅವರೇ, thank you, thank you. ಬನ್ನಿ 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 ಬನ್ನಿ. ನಾನಿರಲಿ, ನಮ್ಮ ಮಿಸಸ್ ಅವ್ರು ಇರಲಿ, ಇಲ್ಲದೆ ಹೋಗಲಿ, ಇಡೀ ಸಂಸ್ಥೆನ ತುಂಬ ಜವಾಬ್ದಾರಿಯಿಂದ ನೋಡ್ಕೊಳ್ಳುವಂಥ ನಮ್ಮ ಮ್ಯಾನೇಜರ್ ತುಳಸಿ, ಮತ್ತು ಈಗ ನಮ್ಮ ಸಂಸ್ಥೆಗೆ ಹೊಸದಾಗಿ ಸೇರಿರ್ತಕ್ಕಂಥ ಅರ್ಪಿತಾ ಬರಮ್ಮ ಬಾಮ್ಮ. ರಾಮಕೃಷ್ಣ ಸರ್ ಬೆಳ್ತೂರು ಬಗ್ಗೆ ಸರ್ ಕೂಡ ಪ್ರಸ್ತಾಪ ಮಾಡಿದ್ರು, Shivamani ಸರ್ ಪ್ರಸ್ತಾಪ ಮಾಡಿದ್ರು. ಆ ನಿಧಿಯವರು ಹೇಳ್ದಾಗೆ ಅವ್ರು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಎಷ್ಟು ಎಕ್ಸೈಟ್ ಆದರು ಅಂತಂದರೆ, ಆ ಲಾಸ್ಟ್ ಕ್ಲೈಮ್ಯಾಕ್ಸ್ ನೋಡಿದಾಗ ಅವ್ರು ಸಿನಿಮಾ ನೋಡಿದಾಗಿತ್ತು, ಅಷ್ಟು ಖುಷಿಯಾಗಿ ಅವ್ರು ಎನ್ಕರೇಜ್ ಮಾಡ್ತಾಯಿದ್ರು. Thank you ಮಾ, thank you so much, thank you. Ramakrishna Belthur sir ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ರಾಮಕೃಷ್ಣ ಸರ್ ಕೋವಿಡ್ ಆದಮೇಲೆ ಶಾಲೆ ಮತ್ತೆ ಪುನರಾರಂಭ ಮಾಡಬೇಕಾಗಿತ್ತು. ನಾಟಕ ನಮ್ಮಲ್ಲಿ ಬಿಗಿನಿಂಗಿಂದ ಇತ್ತು ಸಬ್ಜೆಕ್ಟು, ಬಟ್ಟು ನಾಟಕಗಳನ್ನು ಎಲ್ಲೂ ಈ ಥರದ ವೇದಿಕೆ ಮೇಲೆ ತರೋಕ್ಕಾಗಿರಲಿಲ್ಲ. ಸಮರ್ಥವಾದ ಕೈ ನನಗೆ ಸಿಕ್ಕಿರಲಿಲ್ಲ. ಸರಿ, ಆಮೇಲೆ ನಾರಾಯಣ್ ಸರ್ಗೆ ನಾನು ಕೇಳಿದೆ, ನಾನು ಸರ್ ನಾಟಕ ಕಲಿಸ್ತಾ ಇದ್ದೀವಿ, ಅದು ವೇದಿಕೆ ಮೇಲೆ ಬರದೇ ಹೋದಾಗ ಅವ್ರಿಗೆ ಅದರ ಅನುಭವ ಯಾವ ಯಾವ ರೀತಿ ಆಗುತ್ತೆ ಅಂತ ಏನು ಮಾಡಬೇಕು? ಇಲ್ಲ ಸರ್, ಹೇಗೂ ನಾವು ಕೋವಿಡ್ ಆದಮೇಲೆ ಮತ್ತೆ ನಾವು ಪುನರಾರಂಭ ಮಾಡ್ತಾಯಿದ್ದೀವಿ, ಒಂದು ಒಳ್ಳೆ ಹ್ಯಾಂಡ್ ಬೇಕು ಅಂತಂದಾಗ ನನಗೆ ನಾಟಕದ ಅನುಭವಗಳು ಕಡಿಮೆ, ಆ ಆ ಒಂದು ಆಯಾಮ ಸ್ವಲ್ಪ ಕಡಿಮೆ ಪರಿಚಯ ನನಗೆ. ಆ ಹಿರಿ ಮಾಸ್ಟರ್ ನಾನು ಹುಡುಕಿಸ್ತೀನಿ ಅಂಥೇಳಿ ನಾರಾಯಣ್ ಸರ್ ಸ್ವಲ್ಪ ಎಲ್ಲ ಅಲ್ಲಿ ಇಲ್ಲೆಲ್ಲ ವಿಚಾರಿಸಿ, ಯಾರು ಶಿಸ್ತಾಗಿರ್ತಾರೆ, ಯಾರು ಸ್ವಲ್ಪ ಒಂಚೂರು ಒಬಿಡಿಯೆಂಟಾಗಿ ಕೆಲಸ ಮಾಡ್ತಾರಂತೆಲ್ಲ ಅದೆಲ್ಲ ಚೆಕ್ ಮಾಡಿ ನೋಡಿ ಹೇಳ್ತಾರೆ ಅವರು. ರಾಮಕೃಷ್ಣ ಸರ್ನ ನನಗೆ ಪರಿಚಯ ಮಾಡಿಸ್ತಾರೆ, ಬರ್ಮಾಡೋಕೆ ಹೇಳ್ತಾರೆ. ಕಾಕತಾಳೀಯ ಏನಂತಂದರೆ, ಇವರು ನಾವೆಲ್ಲ ಒಂದೇ ಊರ ಕಡೆಯವರು, ನಮಗೆ ಗೊತ್ತಿರಲಿಲ್ಲ. ಮೂಲ ಇವರು ಕೋಲಾರ ಕಡೆಯವರೇ. ಆಮೇಲೆ ಬಂದಮೇಲೆ ಗೊತ್ತಾಯಿತು. ಆಮೇಲೆ ನಮ್ಮ ಮನೆಗಳವರೆಲ್ಲ ಇವರು ರಾಮಕೃಷ್ಣ ಸರ್ ಪರಿಚಯ ಇದ್ದಾರೆ, ನನ್ನ ಸ್ನೇಹಿತರೆಲ್ಲ ತುಂಬ ಜನ ರಾಮಕೃಷ್ಣ ಸರ್ ಪರಿಚಯ ಇದೆ. ಹಿಂಗೆ ಹಿಂಗೆ ಒಂದೊಂದೊಂದೊಂದೇ ಗೊತ್ತಾಗ್ತಾ ಹೋಯಿತು. ನಮ್ಮ ಒಂದು ಸಂಬಂಧ ಗಟ್ಟಿಯಾಗಿ ಆಯಿತು. ಇವ್ರು ಬಂದಾಗಿಂದ ನಾನು ಇವ್ರನ್ನೊಂದೇ ಮಾತು ಕೇಳಿದ್ದು, ಸರ್ ಕಲಿಸೋದು ಇಂಪಾರ್ಟೆಂಟ್ ಅಲ್ಲ, ಆ ಕಲಿಸಿದ್ದು ವೇದಿಕೆ ಮೇಲೆ ಬರಬೇಕು, ಅದು ಅವ್ರಿಗೊಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಗಬೇಕು, ಇಲ್ಲಿಂದ ಆ ಎಕ್ಸ್ಪೀರಿಯೆನ್ಸ್ನ ಒತ್ಕೊಂಡು ಚಿತ್ರರಂಗಕ್ಕೆ ಮತ್ತೆ ಹೋಗ್ಬೇಕು ಅವರು, ಇದೊಂದು ದೊಡ್ಡ ಅನುಭವ ಆಗಬೇಕು ಅವ್ರಿಗೆ ಅಂದಾಗ ಅದರ ಜವಾಬ್ದಾರಿ ನನಗೆ ಕೊಡಿ ಸರ್, ನಾನು ಸಂಪೂರ್ಣ ಜವಾಬ್ದಾರಿ ನಾನು ತೊಗೊತೀನಿ ಅಂತೇಳಿ. ಮೇಕಪ್ ನನಗೆ ಟೆನ್ಷನ್ ಇಲ್ಲ, ನಂಬರ್ ಒನ್ ಮೇಕಪ್ ಕಲಾವಿದರು ಇವರು ಇಡೀ ನಾಟಕ ರಂಗದಲ್ಲಿ. ಕಾಸ್ಟ್ಯೂಮ್ ನನಗೆ ಟೆನ್ಷನ್ ಇಲ್ಲ, ಯಾವ್ದು ಹಾಕಿದ್ರೆ ಬಿಟ್ಟಿರಿ ಅಂತೇಳಿ ಅವರೇ ದೊಡ್ಡ ಡಿಸೈನರ್ ನಾಟಕಗಳಿಗೆ ಅತ್ಯದ್ಭುತವಾಗಿ ಮಾಡ್ತಾರೆ. ಇದನ್ನು ಇವತ್ತುವರೆಗೂ ಅವ್ರನ್ನ ಕೇಳಲಿಲ್ಲ. ಮ್ಯೂಸಿಕ್ ಬೇಕಾ ಅವರು ನೋಡಿ ಎಷ್ಟು ಎರಡು ನಾಟಕಗಳಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವರು ತಂಡಗಳಿಟ್ಕೊಂಡು ಮಾಡಿದ್ರು. ನಿರ್ ಅವ್ರ ಸಬ್ಜೆಕ್ಟ್ ಸೆಲೆಕ್ಷನ್ಸ್ ಇರ್ಬೋದು, ಅವ್ರಿಗೆ ಮಕ್ಕಳಿಗೆ ಏನು ಉಪಯೋಗ ಆಗುತ್ತೆ, ಎಮೋಷನ್ಸ್ನ ಎಲ್ಲಿ ಅವ್ರು ಎಕ್ಸ್ಪ್ರೆಸ್ ಮಾಡ್ಬೋದು, ಎಲ್ಲಿ ಅವರು ಡೈಲಾಗುಗಳು ಸಿಕ್ಕಿ ಅವರು ಅದನ್ನು ಚೆನ್ನಾಗಿ ಕಲಿತು ಆಡಿಷನ್ಸ್ಗೆ ಹೋದಾಗ ಅದನ್ನು ಡೈರೆಕ್ಟರ್ಗಳ ಮುಂದೆ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಆ ಥರದ್ದು ಎಲ್ಲ ಮನಸ್ಸಲ್ಲಿಟ್ಟುಕೊಂಡು ಪಾತ್ರಗಳನ್ನು ಡಿಸೈನ್ ಮಾಡಿ ಆ ಥರದ ಕಥೆಗಳನ್ನು ಆಯ್ಕೆ ಮಾಡ್ಕೊಂಡು ನಿಮಗೆ ಈಸಿಯಾಗಿರಬೇಕು ಮತ್ತು ಇದನ್ನು ತಗೊಂಡೋಗಿ ನೀವು ಹೊರಗಡೆ ಅಲ್ಲಿ ತೋರಿಸಿದಾಗ ನಿಮಗೆ ಅಪ್ರಿಷಿಯೇಷನ್ಸು ಸಿಗಬೇಕು. ಈ ನಿಟ್ಟಿನಲ್ಲಿ ರಾಮಕೃಷ್ಣ ಸರ್ ಕೆಲಸ ಮಾಡಿ ನಿಮ್ಮ ನಾಟಕಗಳನ್ನು ಸೆಲೆಕ್ಟ್ ಮಾಡಿ ನಿಮ್ಗೆ ಹೇಳ್ಕೊಡ್ತಾರೆ. ಅದು ಇವತ್ತೇ ನೀವು ನೋಡಿದ್ರಿ, ನೀವು ಬ್ಯಾಕ್ ಟು ಬ್ಯಾಕ್ ಎರಡು ನಾಟಕ, ಅತ್ಯದ್ಭುತವಾದ ನಾಟಕಗಳು, ಹೆಸರುವಾಸಿಯಾದಂಥ ನಾಟಕಗಳು ಇವತ್ತು ನಿಮ್ಮ ಕೈಯಲ್ಲಿ ಫಸ್ಟ್ ಟೈಮ್ ನೀವು ಸ್ಟೇಜ್ ಮೇಲೆ ಬಂದು ನೀವು ಅತ್ಯದ್ಭುತವಾಗಿ ನೀವು ಅಭಿನಯಿಸಿದಿರಿ. ಅದಕ್ಕೆ ಕಾರಣಕರ್ತರು Ramakrishna Belthur sir. Thank you sir, thank you so much. ನಿಮ್ಮ ಈ ಒಂದು ಸಪೋರ್ಟ್ ಸಂಸ್ಥೆ ಹೀಗೆ ಮುಂದುವರಿಲಿ sir. Thank you sir, thank you so much sir. ಹಾಗೆ ಇವತ್ತು ನಮ್ಮ ಇನ್ನೊಬ್ಬ ನಟರು ಶೈಲೇಶ್ ದ ಧರ್ಮೇಂದ್ರ ಅವರು ಅವರು ನಮ್ಮ ಸಂಸ್ಥೆಯಲ್ಲಿ ಟೀಚ್ ಮಾಡ್ತಾರೆ. ಅವ್ರು ಬರಬೇಕಿತ್ತು, ಶೂಟಿಂಗ್ ನೈಟು ಸೀರಿಯಲ್ ಶೂಟಿಂಗ್ ಇರೋದ್ರಿಂದ ಸತ್ಯ ಅವರು ಬರೋಕ್ಕಾಗ್ತಾ ಬರೋಕ್ಕಾಗಿಲ್ಲ ಸರ್ ಅಂತ ಫೋನ್ ಮಾಡಿದ್ರು. ತುಂಬ ಮಿಸ್ ಮಾಡ್ಕೊಂಡ್ರು ನಿಮ್ಮನ್ನೆಲ್ಲ, ನಿಮ್ಮ ನಾಟಕನೆಲ್ಲ ಅವರು. ನನ್ನ ಕಡೆಯಿಂದ ಶುಭಾಶಯಗಳನ್ನು ತಿಳಿಸಿ ಸರ್, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಿಮ್ಮೆಲ್ರಿಗೂ ಅವ್ರ ಕಡೆಯಿಂದ ಶುಭಾಶಯಗಳು. ಅವ್ರು ಬರಬೇಕಾಯಿತು, ಬರೋಕ್ಕಾಗಿರಲಿಲ್ಲ.
ಖಂಡಿತ ನಿಮ್ಮನ್ನು ನೆಕ್ಸ್ಟ್ ಮೀಟ್ ಮಾಡ್ತಾರೆ ಅವರು. ಹಾಗೆ ನನ್ನ ಹಿರಿಯ ವಿದ್ಯಾರ್ಥಿಗಳು ನಿತಿನ್, ಮಂಜು, ನಾರಾಯಣವರು ದಯ ಬಂದು ಮಧ್ಯಾಹ್ನದಿಂದ ಕೆಲಸ ಮಾಡ್ತಾಯಿದ್ದೀರಾ, ನಿಮಗೆಲ್ರಿಗೂ ಕೂಡ ಮತ್ತೆ ಮತ್ತೆ thanks ಹೇಳ್ತಾ ಇದ್ದೀನಿ. ಹಾಗೆ ಸುನೀಲ್ ಅವ್ರಿಗೂ ಕೂಡ ನಾನು thanks ಹೇಳ್ತಾ ಇದ್ದೀನಿ. ಅನಿಲ್ ಅಂಬಾರಿ ಅಂತ ನಮ್ಮಲ್ಲಿ ಮ್ಯೂಸಿಕ್ ಟೀಚ್ ಮಾಡ್ತಾರೆ. ಅವರು ಐದು ವರ್ಷಗಳಿಂದ ನಮ್ಮ ಜೊತೆಲಿದ್ದಾರೆ. ಅವ್ರಿಗೆ ಸ್ವಲ್ಪ ಕಣ್ಣಿನ ಒಂದು ಸಣ್ಣ ಆಪ್ರೇಷನ್ ಸರ್ಜರಿ ಇದ್ದಿದ್ದರಿಂದ ಇವತ್ತು ಕಾರ್ಯಕ್ರಮಕ್ಕೆ ಬರಲಿಲ್ಲ. ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you sir, thank you so much. ಇಷ್ಟು ಕಾರ್ಯಕ್ರಮ ಸಂಜೆ ಮೂರು ಗಂಟೆಯಿಂದ ಸತತವಾಗಿ ಇಡೀ ಕಾರ್ಯಕ್ರಮ ಎರಡು ಶೋನ ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಜನಪ್ರಿಯ ಆ್ಯಂಕರ್ ಆಗಿರ್ತಕ್ಕಂಥ ಸೌಮ್ಯ ಅವ್ರಿಗೆ ಜೋರಾದ ಚಪ್ಪಾಳೆ ಒಂದ್ಸಾರಿ. ಹಾಗೆ ಸೇವಾ ಸದನ ಇಡೀ ಸ್ಟಾಫ್ಗೆ, ನಮ್ಮ ರವಿ ಅವ್ರಿಗಿರ್ಬೋದು, ನಾಗರಾಜ್ ಸರ್ ಇರ್ಬೋದು, ಎಲ್ಲ ಸ್ಟಾಫ್ಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಇಂಡಿಯನ್ ಇವತ್ತು ನ್ಯಾಷನಲ್ ಲೆವೆಲ್ನಲ್ಲಿ ಡಾಗ್ಸಲ್ಲಿ ಸ್ಪೆಷಲೈಸ್ಡ್ ಅಂತ ಏನಾದರೂ ಇದ್ದರೆ ಇವತ್ತು ಅದು ಸತೀಶ್ ಅವರು. ಸತೀಶ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಫೋನ್ ಮಾಡಿ ಇವತ್ತು ಬನ್ನಿ ಸತೀಶ್ ಪ್ಲೀಸ್ ಬನ್ನಿ. ಇವತ್ತು ಇಡೀ ಇಂಡಿಯಾದಲ್ಲೇ one of the finest dog ಯಾರಾದರೂ ಇಟ್ಟಿದ್ದಾರೆ ಅಂತಂದರೆ ಅವರೇ. ಇವತ್ತು ಐದು ಕೋಟಿ ಹತ್ತು ಕೋಟಿ ನಾಯಿ ಅಂತ ಕೇಳಿದ್ರಲ್ಲ ನೀವು, ಎಸ್ ಅವರೇ ಬರ್ತಾ ಇದ್ದಾರೆ ವೇದಿಕೆ ಮೇಲೆ. ಇವತ್ತು ಇಡೀ ದೇಶದಲ್ಲಿ ನಾಯಿ ಸಾಕೋದು ಭಾರಿ ಕಷ್ಟ ರೀ. ಅದು ಇಂಥವ್ರು ನಮಗೆ ತಗಲಾಕ್ಬಿಡ್ತಾರೆ. ನಿಜವಾಗ್ಲೂ ನನ್ನ ಒಳ್ಳೆ ಆತ್ಮೀಯರು ಸತೀಶರು. ನೀವು ಯಾವುದಾದ್ರೂ ಒಂದು ಬ್ರೀಡ್ ಕೇಳಿ, ವರ್ಲ್ಡ್ ಲೆವೆಲಲ್ಲಿ ಇರ್ತಕ್ಕಂಥ ಬ್ರೀಡ್ಸ್ ಅಂತ ಕೇಳಿದ್ರೆ ಇವ್ರ ಹತ್ರ ಇಂಡಿಯಾದಲ್ಲಿ ಇವರೊಬ್ಬರ ಹತ್ರನೇ ಇರೋದು ಎಲ್ಲ ಚಾಂಪಿಯನ್ಸು ಕೂಡ. ಅದೇನೋ ಹೆಸರುಗಳು ನನಗೆ ದೇವರಣಿಗೆ ಗೊತ್ತಿಲ್ಲ. ಒಂದೊಂದು ಬಂದು ಐದು ಕೋಟಿ ಆರು ಕೋಟಿ, ಅದು ಫ್ಲೈಟಲ್ಲಿ ಎ ಸಿಯಲ್ಲಿ, ಮನೆಯಲ್ಲಿ ಎ ಸಿಯಲ್ಲಿ. ಇವ್ರ ಬಗ್ಗೆ ನೀವೆಲ್ಲ ಟಿ ವಿಗಳೆಲ್ಲ ಬೇಕಾದಷ್ಟು ಸಲ ನೋಡಿದಿರಿ ನೀವು. ತುಂಬ ದೊಡ್ಡ ದೊಡ್ಡ ಡಾಗ್ ಶೋಗಳನ್ನು ಆರ್ಗನೈಸ್ ಮಾಡಿದ್ದಾರೆ, ಚಾಂಪಿಯನ್ಶಿಪ್ಗಳು ನಡೆಸಿದ್ದಾರೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಜೊತೆಗೆ ಇವತ್ತು ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಸೂಪರ್ ಸ್ಟಾರ್ಸ್ ಮನೆಗೂ ಪೆಟ್ಸನ್ನು ಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ಅವ್ರದ್ದು, ಸತೀಶ್ ಅವ್ರದ್ದು. ಅವ್ರ ಮಗ ಶೀಘ್ರದಲ್ಲೇ ಸಿನಿಮಾದಲ್ಲಿ ಲಾಂಚ್ ಆಗ್ತಾ ಇದ್ದಾರೆ. ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನೀವು ಒಳ್ಳೇದಾಗಲಿ ನಿಮಗೆ, all the best. Come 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 come. So master, ನಾನು ಇವತ್ತು ನಿಮ್ಮ ಕಾರ್ಯಕ್ರಮಕ್ಕೆ ಬರಬೇಕು, ನಮ್ದು ಯಾವುದೋ ಒಂದು ಬೇರೆ ಕಾರ್ಯಕ್ರಮ ಇದೆ, ಆದರೂ ಲೇಟ್ ಆಗಾದರೂ ಪರವಾಗಿಲ್ಲ ಬರ್ಬೋದಾದರೂ ಬನ್ನಿ ಅಂತಂದೆ. ನನ್ನ ಮಗನೂ ಕೂಡ ನಿಮ್ಮ ಚಿತ್ರರಂಗಕ್ಕೆ ನಾನು ಪಾದಾರ್ಪಣೆ ಮಾಡಿಸ್ತಾ ಇದ್ದೀನಿ ಅಂತಂದರು. ಒಳ್ಳೇದಾಗಲಿ, ನಮ್ಮ ಸಂಸ್ಥೆ ವತಿಯಿಂದ ನಿಮಗೆ ಶುಭಾಶಯಗಳು. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ನಿಮ್ಮ ತಂದೆ ಇವತ್ತು ಅವ್ರು ಹೋಗೋ ದಾರಿಯಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಇವತ್ತು ನಿಮ್ಮ ತಂದೆ ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಇಲ್ಲ. ಬಟ್ ನೀವು ಚಿತ್ರರಂಗದಲ್ಲಿ ಅದೇ ರೀತಿ ಆಗಲಿ ಅಂತೇಳಿ ನಾವು ಆಶಯಿಸ್ತೀವಿ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ, ಒಳ್ಳೇದಾಗಲಿ. Thank you, thank you so much.
ನಿಧಿಯವರು, ನಾನು ನಿಮಗೆ ಫೋನ್ ಮಾಡಬೇಕಿತ್ತು, ನನ್ನ ಮರ್ತಿಗಿರ್ತು ಹೋಗ್ಬಿಟ್ಟಿದ್ರೆ ನೀವು ಮಾಸ್ಟರ್ ಬಿಳಿ ಕೂದಲೆಲ್ಲ ಬಂದ್ಬಿಟ್ಟಿದೆ ಅಂತೇಳಿ. ನಾನು ಎರಡು ಸಾವಿರದ ಹತ್ತರ ಕಾಲಘಟ್ಟ, ಆಗ ಅವ್ರು ಚಿತ್ರರಂಗಕ್ಕೆ ಪ್ರವೇಶ ಆಗಿ ಕೆಲವು ವರ್ಷಗಳಾಗಿತ್ತು, ಕೆಲವು ಸಿನಿಮಾಗಳು ಮಾಡ್ತಾಯಿದ್ರು. ಅಣ್ಣ ಬಂಡ್ ಸಿನಿಮಾ ಶೂಟಿಂಗಲ್ಲಿದ್ದರು ಅವ್ರು ಆ ಟೈಮಲ್ಲಿ. ನನ್ನ ಜೊತೆ ಸುಮಾರೊಂದು ನಾಲ್ಕು ತಿಂಗಳ ಕಾಲ ಡೈಲಿ ಡೇ ನೈಟ್ ಶೂಟ್ ಮಾಡ್ತಾಯಿದ್ವಿ. ಒಂದು ಚಿಕ್ಕ ಮಗು ಥರ ನನ್ನ ಪಕ್ಕದಲ್ಲಿ ಕೂತ್ಕೊಂಡು, ನಮ್ಮೂರಾಗೆ ನಮ್ಮಪ್ಪ ಹೀಗೆ, ಈ ಸಿನಿಮಾದಲ್ಲಿ ಹಿಂಗಾಯ್ತು ಮಾಸ್ಟರ್, ಈ ಹಾಂ ನಮ್ಮೂರು ನೀವು ಒಂದ್ಸರಿ ಬನ್ನಿ ನಮ್ಮೂರಲ್ಲಿ. ಹಾಗೆ ಜೊತೆಯಲ್ಲಿ ಕ್ಯೂರಿಯಾಸಿಟಿ, ಇಡೀ ಚಿತ್ರರಂಗ ಹೇಗೆ ಹೇಗೆ ನಡೆಯುತ್ತೆ ಏನೂ ಗೊತ್ತಿಲ್ಲದೆ ಇರ್ತಂಥ ಒಂದು ಹೆಣ್ಮಗು ನಾನು ಆಗ ನೋಡಿದೆ. ಒಂದು ಪುಸ್ತಕ ಪುಸ್ತಕ ಹತ್ಕೊಂಡು ಓದ್ಕೊಂಡು ಅವ್ರ ಪಾಡ್ಗಲ್ಲಿ ಇರ್ತಾಯಿತ್ತು. ನೋ ಗಾಸಿಪ್ಸ್, ಬೇರೆ ವಿಚಾರಗಳಿಲ್ಲ, ಏನಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು. ಏನಾದರೂ ಬೇಕಾದರೆ ನಮ್ಮನ್ನು ಕೇಳೋರು. ಆಗ ತಾನೇ ದುನಿಯಾ ವಿಜಯ್ ಇರ್ಬೋದು, ಗಣೇಶ್ ಇರ್ಬೋದು, ಪ್ರೇಮ್ ಇರ್ಬೋದು, ಅವರೆಲ್ಲ ಒಂದಷ್ಟು ಅಪ್ಕಮಿಂಗ್ ಒಂದೊಂದು ಎರಡೆರಡು ಸಿನಿಮಾಗಳು, ಮೂರು ಮೂರು ಸಿನಿಮಾಗಳು ಮಾಡಿದಂಥ ಕಾಲಘಟ್ಟ ಅದು. ಯಾರ ಜೊತೆ ಮಾಡ್ಬೇಕು ಸಿನಿಮಾಗಳು, ಹೇಗೆ ಏನು ಅಂತೆಲ್ಲ ಹೇಳಿ ಅವಾಗ ಒಂದಷ್ಟು ಡಿಸ್ಕಷನ್ಸ್ ಮಾಡೋರು. ಬಟ್ ಎಲ್ಲರ ಜೊತೆನೂ ಸಿನಿಮಾಗಳನ್ನ ಮಾಡಿದ್ರು ಅವರು. ಹಿಂದಿಯಲ್ಲಿ ಮಾಡಿದಾಗ ನನಗೆ ತುಂಬ ಖುಷಿ ಆಯಿತು. ನನಗೆ ನಮ್ಮೊಂದು ಹೆಣ್ಮಗು ಹೋಗಿ ಹಿಂದಿಯಲ್ಲಿ ಇವತ್ತು ಒಂದು ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಸಿನಿಮಾ ಮಾಡ್ತಾರೆ ಅಂತೇಳಿ. ಇದೇ ರೀತಿ ಸರ್ ಹೇಳ್ದಾಗಮ್ಮ, ನೀವೆಲ್ಲೇ ಮಾಡಿ ಕನ್ನಡ ಸಿನಿಮಾಗಳನ್ನು ಮಾಡ್ತಾಯಿರಿ. ನೀವೆಲ್ಲ ಬೇರೆ ಕಡೆ ಹೋಗ್ಬಿಟ್ರೆ ಇಲ್ಲಿ ಯಾರು ಮಾಡೋರು? ಓಕೆ, ಒಳ್ಳೇದಾಗಲಿ. ಇನ್ನೊಂದಷ್ಟು ಚಿತ್ರಗಳನ್ನ ಮಾಡಿ ಮತ್ತೆ ಮತ್ತೆ ನಾವು ಸಿಗೋ ಥರ ಆಗಲಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. Okay, good luck, good luck, good luck. ಈ ಒಂದು ಸಿಕ್ಕಿದಂಥ ಒಂದು ಸಮಯದಲ್ಲಿ ಕಲಿತು ನಿಮ್ಮ ಮುಂದೆ ನಿರ್ಭಯವಾಗಿ ಇವತ್ತು ಅಭಿನಯಿಸಿದ್ದಾರೆ. ನೀವುಗಳು ಅವ್ರ ಜೋರಾದ ಒಂದು ಚಪ್ಪಾಳೆಯನ್ನು ಕೊಡ್ತಾ, ಕಾರಣ ಇದವರ ಮೊದಲನೇ ವೇದಿಕೆ, ಮೊದಲನೇ ಬಣ್ಣ, ಮೊದಲನೇ ವೇಷಭೂಷಣಗಳು ಇವೆಲ್ಲನೂ. ಲೈಟ್ ಕೂಡ ಅವ್ರ ಮುಖದ ಮೇಲೆ ಇದು ಮೊದಲನೇ ಸಾರಿ ಈ ವೇದಿಕೆ ಮೇಲೆ ಬಿದ್ದಿದೆ. ಇನ್ನು ಮುಂದೆ ಅವ್ರ ಜೀವನ ಪರ್ಯಂತ ನಿರಂತರವಾಗಿ ಈ ಬೆಳಕು ಬಣ್ಣ ಅವ್ರ ಮುಖದ ಮೇಲೆ ಬೀಳ್ತಾ ಇರಲಿ ಅಂತೇಳಿ ನನ್ನ ಅಕಾಡೆಮಿ ವತಿಯಿಂದ ನಾನು ಅವ್ರಿಗೆ ಆಶೀರ್ವದಿಸ್ತಾ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಈ ನಾಟಕಕ್ಕೆ ದುಡ್ದಂಥ ರಾಮಕೃಷ್ಣ ಸರ್ ಆಗಿರ್ಬೋದು, ನನ್ನ ಸಂಗೀತ ತಂಡ ಇರ್ಬೋದು, ಮೇಕಪ್ ತಂಡ ಇರ್ಬೋದು, ಕಾಸ್ಟ್ಯೂಮ್ ತಂಡ ಇರ್ಬೋದು, ಪ್ರಾಪರ್ಟಿಗಳಿರ್ಬೋದು, ಹಾಗೆ ಇವರಿಗೆ ಆರು ತಿಂಗಳು ಪಾಠ ಹೇಳ್ಕೊಟ್ಟಂಥ ನನ್ನ ಎಲ್ಲ ಸಿಬ್ಬಂದಿಗೂ ನಾನು ಇದನ್ನು ಅರ್ಪಿಸ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಸದಾ ಈ ತಂಡದ ಮೇಲೆ ಇರಲಿ ಅಂತೇಳಿ ತಮ್ಮಲ್ಲಿ ಕೇಳ್ತಾ ನಾವು ಈ ನಾಟಕದ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ.
Thank you ಎಲ್ರಿಗೂ, ಮ್ಯೂಸಿಷಿಯನ್ಸ್ಗೆ, ಕಾಸ್ಟ್ಯೂಮು, ಮೇಕಪ್ ಎಲ್ಲ ಮಾಡಿದವ್ರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ thank you sir, thank you. Jai Karnataka.